ಹುಲಿ ಅಲ್ಲ ಇಲಿ ಸಾರಿ ಸೇರಿ ಹೇಳ್ತೀವಿ, ನಿನ್ನ ಆಟಗಳು ನಡೆಯಲ್ಲ. ತಕ್ಷಣ ನಮ್ಮ ವರಿಷ್ಠರಿಗೆ ನಾವು ಇನ್ನು ಇವತ್ತು ತೀರ್ಮಾನ ಮಾಡ್ತೀವಿ ಸಭೆ ಸೇರಿ. ಇನ್ನು ಕೆಲವೇ ದಿವಸದಲ್ಲಿ ಮುರುಡೇಶ್ವರದಲ್ಲಿ ಎಲ್ಲಪ್ಪ ಸುನೀಲ್ ನಾಯ್ಕ್ ಎಲ್ಲ ಕೆಳಗಿದಾರ?
ಹೌದು, ಮುರುಡೇಶ್ವರ.
ಇಲ್ಲಿ ಸುನೀಲ್ ನಾಯ್ಕ್ ನಮ್ಮ ಇವರಲ್ಲಿ ಇದ್ರೆ ರೂಪಾ ನಾಯ್ಕ್ ಜೊತೆಗಿದ್ರಲ್ಲ, ಎಲ್ಲೋದ್ರ
ಇರಲಿ ಮಾತಾಡ ಆಯ್ತು.
ಕೆಳಗಿದ್ರು. ಅವರು ಮುರುಡೇಶ್ವರಕ್ಕೆ ಬರೋಕಂತ ಹೇಳಿದ್ರೆ ಆ ದಿನಾಂಕವನ್ನು ನಾವು ಕೂತು ಚರ್ಚೆ ಮಾಡ್ತೀವಿ.
ದಾವಣಗೆರೆ
ಮತ್ತು ದಾವಣಗೆರೆ ಸಮಾವೇಶ,
ದೊಡ್ಡ ಸಮಾವೇಶ.
ದೊಡ್ಡ ಸಮಾವೇಶ, ಇವರಪ್ಪಂತ ಸಮಾವೇಶ ಮಾಡ್ಕೊಳಪ್ಪ, ಯಾರು ಬೇಡ ಅಂತಾರೆ. ನಾವು ಬಿಜೆಪಿ ಸಮಾವೇಶ ಮಾಡ್ತೀವಿ, 3 ಲಕ್ಷ ಜನ ಸೇರಿಸಿ ರಾಷ್ಟ್ರೀಯ ನಾಯಕರು ಕರೆಸ್ತೀವಿ, ಕೇಂದ್ರದ ಸಚಿವರನ್ನು ಕರೆಸ್ತೀವಿ, ವಿಪಕ್ಷ ನಾಯಕರನ್ನು ಕರೆಸ್ತೀವಿ, ಸದಾನಂದ ಗೌಡರು ಕರೆಸ್ತೀವಿ, ಯಡಿಯೂರಪ್ಪನ ಕರೆಸ್ತೀವಿ. ರಾಜ್ಯದ ಅಧ್ಯಕ್ಷ ಸಾರಥ್ಯದಲ್ಲಿ ಹಿರಿಯರಾದ ನಮ್ಮ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದ 3 ಉಪಚುನಾವಣೆ ಸೋತ ಸ್ವಲ್ಪ ಕೆಲವು ನೋವಾಗಿದೆ. ಆತ್ಮವಿಶ್ವಾಸ ಬರಬೇಕು. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ಮೂಡಿಸಬೇಕು. ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಸಭೆ ನಿಗದಿ ಮಾಡ್ತೀವಿ, ದಿನಾಂಕವನ್ನು ಒಂದು ದೊಡ್ಡ ಸಭೆ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಮಾತಾಡೋದನ್ನ ಕೈ ಬಿಡಬೇಕು. ಇಲ್ಲ ನಿನಗೆ ಪಕ್ಷದಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಹೊರಗಡೆ ಹೋಗಪ್ಪ, ಇಲ್ಲ ಅಂದರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ. ಈಗ ನನ್ನ ಮೊದಲನೇ ಹಂತದಲ್ಲಿ 40 ಜನ ಪ್ರವಾಸ ಮಾಡ್ತಿದ್ವಿ. ಇನ್ನು ಮುರುಡೇಶ್ವರಕ್ಕೆ 100 ಜನ ಆಗ್ತೀವಿ ಸಂಖ್ಯೆ. ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸೋತವರು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವವ್ಯವಸ್ಥೆ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತೀನಿ. ಇನ್ನೊಂದು ಮಾತು ಏನು ಹೇಳಿದ್ರೆ, ಲಫುಟ್ಟನ್ ಮಕ್ಕಳು, ಲಫುಟ್ಟನ್ ಮಕ್ಕಳು. ಆಯ್ತಪ್ಪ, ನಮ್ಮ ಬಗ್ಗೆ ಲಫುಟ್ಟನ್ ಮಕ್ಕಳು ಅಂತೀವಿ, ಥರ್ಡ್ ಗ್ರೇಡ್ ಅಂತ ಹೇಳ್ತೀವಿ, ಹಂದಿ ಅಂತ ಹೇಳ್ತೀವಿ. ಆಯಿತು, ನಾವೆಲ್ಲ ಥರ್ಡ್ ಗ್ರೇಡ್ ಪಾಪ, ಲಫುಟ್ ನಿನ್ನ ಮಕ್ಕಳ ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ಹಂಗಾರೆ ನಾಳೆ ಕೊಡ್ತೀಯಾ? ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ನಿನ್ನ ಮನೆ ಮುಂದೆ. ಹಾಂ ಹೇಳ್ತಾ ಇದೀವಿ. ಅವ್ರದ್ದೊಂದು ಭ್ರಷ್ಟಾಚಾರ ನನಗೆ ಗೊತ್ತಿದೆ, ಇವತ್ತು ಮಾತ್ರ ಅಲ್ಲ, ಅದು ಹೆಂಗೆ ಹಿಂಗೆ ಆಯ್ತು ಏನು ಮಾಡ್ಕೆ ಗೊತ್ತಿ ಹೇಳ್ತೀನಿ. ನಾವು ಇದಾದರೆ ನೀವ್ಯಾರಪ್ಪ ನಮ್ಮ ವಿರುದ್ಧ ಮಾತಾಡೋದು? ಅಯೋಗ್ಯ ಜನ ತೀರ್ಮಾನ ಮಾಡಿದ್ರೆ.